Okay sir. Okay.
ಬೇಸಿಗೆ ಕಾಲದಲ್ಲಿ ಉತ್ತರ karnakata ಅನೇಕ ಜಿಲ್ಲೆಗಳು ಕುಡಿಯುವ ನೀರಿನ ಅಭಾವವನ್ನು, ಕುಡಿಯುವ ನೀರಿನ ಸಮಸ್ಯೆಯನ್ನು ಎದುರಿಸ್ತಾವೆ. ಈ ಸಂದರ್ಭದೊಳಗೆ ನಾವು 20 ವರ್ಷಗಳಿಂದ Maharashtra ದ ಅದು ವಾರ್ನಾ ಜಲಾಶಯ ಇರ್ಬೋದು, ಕೊಯ್ನಾ ಜಲಾಶಯ ಇರ್ಬೋದು, ಅಲ್ಲಿಂದ ನಾವು ನೀರು ಪಡಿತಾ ಬಂದೀವಿ. ಆ ನೀರು ಬಿಡುಗಡೆ ಸಲುವಾಗಿ ನಾವು ಪ್ರತಿ ವರ್ಷ ದೊಡ್ಡ ಸರ್ಕಸ್ ಮಾಡೋದಾಗತ್ತೆ. ಇಲ್ಲಿ ಬೇರೆ ಬೇರೆ ನಾಯಕಗಳಾದ BJP ಇರ್ಬೋದು, ಕಾಂಗ್ರೆಸ್ ನಾಯಕರು Maharashtra ಕ್ಕೆ ಹೋಗಿ ಒತ್ತಾಯ ಮಾಡಿ ನೀರು ಬಿಡಿಸಿಕೊಳ್ಳುವಂಥ ಒಂದು 20 ವರ್ಷಗಳಿಂದ ನಾವು ಮಾಡ್ತಾಯಿದ್ದೇವೆ. ಈ ಮಧ್ಯೆ 2019ರೊಳಗೆ ತೀವ್ರ ನೀರಿನ ಅಭಾವ ಆದಾಗ Maharashtra ಸರ್ಕಾರ ನೀರು ಬಿಡಲಿಲ್ಲ 2019ರಾಗ. ಈ ವರ್ಷ ಬಿಟ್ಟಿರಲಿಲ್ಲ. ಅವ್ರೇನು ಒತ್ತಾಯ ಮಾಡ್ತಾರಂದ್ರೆ ಈ ನೀರು ವಿನಿಮಯ ಒಪ್ಪಂದ ಮಾಡಿಕೊಡ್ರಿ ಅಂತೇಳಿ Maharashtra ಸರ್ಕಾರ ಸತತವಾಗಿ ಒತ್ತಾಯ ಮಾಡ್ತಾ ಬಂದಿದೆ. ಆ 2019ರೊಳಗೆ ಜನವರಿಯಿಂದ ಮೇ ಜೂನ್ವರೆಗೆ ಅವ್ರು ನೀರು ಬಿಡಲಿಲ್ಲ. ಜುಲೈ ಆಗಸ್ಟ್ದೊಳಗೆ ಒಂದು ದೊಡ್ಡ ಪ್ರಮಾಣದೊಳಗೆ ನೆರೆ ಹಾವಳಿ ಉಂಟಾಯಿತು. Maharashtra ದಿಂದ ಬಿಡುಗಡೆ ಆದಂಥ ನೀರು ಸುಮಾರು 8 ಲಕ್ಷ ಕ್ಯೂಸೆಕ್ಸ್ ನೀರು ಬಿಡುಗಡೆ ಆದಾಗ karnakata ಅನೇಕ ಜಿಲ್ಲೆಗಳಲ್ಲಿ ನೆರೆ ಹಾವಳಿ ಉಂಟಾಗಿ ಸುಮಾರು 35,000 ಕೋಟಿ ರೂಪಾಯಿ ನಮಗೆ ಹಾನಿ ಆಯಿತು. ಆಮೇಲೆ ಸಹಿತ ನಾವು ಹೇಳಿದ್ವಿ, ಅದನ್ನು ನೀವು ನೀರು ವಿನಿಮಯ ಒಪ್ಪಂದ ಮಾಡ್ಕೋರಿ, ಮಳೆಗಾಲ ಬಂತೀಗ ನೀರು ಬಂತು ಅಂತ ಹೇಳಿ ಅದನ್ನೆಲ್ಲರೂ ಮರೆತು ಬಿಡ್ತಾರೆ. ಮತ್ತು ಮುಂದೆ ಜನವರಿ ಒಳಗೆ ನೀರು ಅಭಾವ ಆದಾಗ ಅದ್ರ ನೆನಪಾಗ್ತೈತಿ. ಆದ್ದರಿಂದ ನಾವೇನು ಒತ್ತಾಯ ಮಾಡ್ತಾಯಿದ್ದೀವಿ ಅಂದ್ರೆ, ಅಲ್ಲಿ ಕೊಯ್ನಾ ನದಿಯಿಂದ ಕೃಷ್ಣಾ ನದಿಗೆ ನೀರು ಬಿಡ್ತಾರೆ. ಅದು ಆಮೇಲೆ ಮಳೆಗಾಲದೊಳಗೆ ಈ ತುಬಚಿ ಬಬಲೇಶ್ವರಿ ಏತ ನೀರಾವರಿ ಯೋಜನೆಯಿಂದ Maharashtra ದ ಜತ್ ತಾಲೂಕಿನ 44 ಹಳ್ಳಿಗಳಿಗೆ ಕುಡಿಯುವ ನೀರನ್ನು ಬಿಡುಗಡೆ ಮಾಡುವ ಮೂಲಕ ಎರಡೂ ರಾಜ್ಯಗಳ ನಡುವೆ ಒಂದು ಸಮನ್ವಯ ಸಾಧಿಸಬೇಕು, ಎರಡೂ ರಾಜ್ಯಗಳ ಒಂದು ನೀರಿನ ಬವಣೆ ನೀಗಿಸಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೇವೆ. ಆದರೆ ರಾಜ್ಯ ಸರ್ಕಾರ ಈ ದಿಶೆಯತ್ತ ಗಮನ ಹರಿಸಿಲ್ಲ. ನೀರು ವಿನಿಮಯ ಒಪ್ಪಂದ ಮಾಡಿಕೊಡ್ರಿ. ಅವ್ರು ಕೃಷ್ಣಾ ಜಿಲ್ಲೆಯೊಳಗೆ 4 TMC ನೀರು ಬಿಟ್ಟರೆ ಈ ಬಿಜಾಪುರ ಜಿಲ್ಲೆಯ jamakandi ಹತ್ರ ಏನೈತಿ ಇದು ಯಾವುದು ತುಬಚಿ ಬಬಲೇಶ್ವರ, ಅಲ್ಲಿಂದ ಜತ್ ತಾಲೂಕಿಗೆ ನೀರು ಬಿಡುಗಡೆ ಮಾಡೋಕೆ ನಮ್ದು ಯಾವುದೂ ತಕರಾರಿಲ್ಲ. ಆದ್ರೆ ಇಬ್ಬರಿಗೂ ಅನ್ಯಾಯ ಆಗಬಾರ್ದು, ಆ ರೀತಿ ಒಪ್ಪಂದ ಆಗಬೇಕು. ಇದು ನೀರು ವಿನಿಮಯ ಒಪ್ಪಂದ ಬರೀ ಒಂದು ರಾಜ್ಯಕ್ಕೆ ಅನುಕೂಲ ಆಗೋದು, ಇನ್ನೊಂದು ರಾಜ್ಯಕ್ಕೆ ಅನ್ಯಾಯ ಆಗಬಾರ್ದು. ಅದು karnakataಕ್ಕೂ ಆಗಬಾರ್ದು, Maharashtra ಕ್ಕೂ ಆಗಬಾರ್ದು. ಆದರೆ ಇದು ಕುಡಿಯುವ ನೀರಿನ ಸಮಸ್ಯೆ. ಬರೀ ಅದನ್ನು ಕನ್ನಡಿಗರು ಕುಡಿತಾರೋ ಅಂತಲ್ಲ, ಕೇವಲ ಮರಾಠಿಗರು ಕುಡಿತಾರೋ ಅಂತಲ್ಲ, ಕುಡಿಯುವ ನೀರನ್ನು ಎಲ್ಲರೂ ಕುಡಿತಾರೆ. ಆ ಕೃಷ್ಣಾ ನದಿ ದಂಡಿಗುಂಟ ಒಂದು ಬಾಜು ಮರಾಠಿ ಹಳ್ಳಿಗಳಿದ್ರೆ ಮತ್ತೊಂದು ಕಡೆ ಕನ್ನಡ ಹಳ್ಳಿಗಳದಾವೆ. ಅದನ್ನು ಇದನ್ನು ಸೌಹಾರ್ದಯುತವಾಗಿ ಬರೋ ಸಲುವಾಗಿ ನೀರು ವಿನಿಮಯ ಒಪ್ಪಂದವನ್ನು ಅದು ಆದಷ್ಟು ಬೇಗ Maharashtra ದಲ್ಲಿ ಮಾಡ್ಕೋಬೇಕು. ಈ ಮೂಲಕ ಈ ಕೃಷ್ಣಾ ನದಿ ದಂಡೆಗೆ ಇರುವಂಥ ಜನತೆಯ ಕುಡಿಯುವ ನೀರಿನ ಸಮಸ್ಯೆಯನ್ನು ಬಗೆಹರಿಸಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ.